ಇನ್ನು ಕೆಲವರಿಗೆ ಪದೇ ಪದೇ ಲಂಗ್ ಇನ್ಫೆಕ್ಷನ್ ಆಗ್ತಿರುತ್ತೆ. ಯಾವ ತರ? ಡಸ್ಟ್ ಅಲರ್ಜಿ, ಯಾವ್ದಾದ್ರು ಸ್ಮೆಲ್ ಕಂಡ್ರೆ ಆಗಲ್ಲ, ಇಲ್ಲ ಕೋಲ್ಡ್ ವೆದರ್ಗೆ ಹೋದ್ರೆ ಆಗಲ್ಲ. ಅವ್ರಿಗೆ ಲಂಗ್ ಇಮ್ಯುನಿಟಿನ ರೈಸ್ ಮಾಡ್ಬೇಕು. ಅವಾಗ ಏನ್ ಮಾಡ್ಬೇಕು? ಈ ಲಂಗ್ ರಿಫ್ಲೆಕ್ಸ್ಗೆ ಈ ಕಡೆ ಮತ್ತೆ ಈ ಕಡೆ ಎರಡು ಡಾಟ್ ಹಾಕಿ ಪರ್ಪಲ್ ಕಲರ್ ಇಲ್ಲೂ ಆಗ್ಬೋದು, ಇಲ್ಲ ಲಂಗ್ ಜಾಯಿಂಟ್ ಯಾವುದು? ಕಫ ಜಾಯಿಂಟು ಇದು, ಇಲ್ಲಿ ಆದ್ರೂ ಪರ್ಪಲ್ ಆಗ್ಬೋದು. ನೀವು ಇಲ್ಲಿ ಪರ್ಪಲ್ ಆಗ್ದಾಗ ಏನಾಗುತ್ತೆ ಅಂತಂತಂದ್ರೆ ಲಂಗ್ಸ್ ಒಳಗಡೆ ಒಂದು ಸ್ಪೇಸ್ ಕ್ರಿಯೇಟ್ ಆಗುತ್ತೆ. ನೀವು ನೋಡಿರ್ಬೋದು, ಸುಮಾರು ಜನ ಸುಮಾರು ಮಕ್ಕಳು ಗೊರ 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 ಅಂತಿರ್ತಾರೆ, ಕಫ ಆಚೆ ಬರಲ್ಲ, ಒಳಗ್ ಕರಗಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಸ್ಪೇಸ್ ಕವರಿಂಗ್ ಆಗ್ಬಿಟ್ಟಿರುತ್ತೆ. ಆ ಗೊರ ಗೊರ ಕಡಿಮೆ ಮಾಡ್ಬೇಕು ಅಂತಂದ್ರೆ ಅಲ್ಲಿ ಆಕಾಶನ ಕಡಿಮೆ ಮಾಡ್ಬೇಕು, ಜಾಸ್ತಿ ಮಾಡಬಾರ್ದು. ಗೊರಕೆ ಹೊಡಿತಾರಲ್ಲ, ಗೊರಕೆ ಯಾವಾಗ ಬರುತ್ತೆ ಗೊರಕೆ ಅಂತಂದ್ರೆ ಅಲ್ಲಿ ಸ್ಪೇಸ್ ಜಾಸ್ತಿ ಆದಾಗ. ಸ್ಪೇಸ್ನ ಆಕಾಶ ತತ್ವನ ಜಾಸ್ತಿ ಮಾಡೋದಕ್ಕೆ ಪರ್ಪಲ್ ಹಚ್ಚುತ್ತೀವಿ. ಅದೇ ಆಕಾಶನ ಕಡಿಮೆ ಮಾಡ್ಬೇಕಂದ್ರೆ ನೆಕ್ಸ್ಟ್ ಕಲರ್ ಹಚ್ಬೇಕು. ನೆಕ್ಸ್ಟ್ ಕಲರ್ ಯಾವುದು? ಕಡು ನೀಲಿ, dark blue. Dark blue lung ರಿಫ್ಲೆಕ್ಸಿಗೆ ಹಚ್ಚಿದ್ರೆ ನಿಮಗೆ ಆ ಒಂದು ಸ್ಪೇಸ್ ಕಡಿಮೆ ಆಗ್ಬಿಟ್ಟು ಆ ಗೊರ ಗೊರ ಅನ್ನೋದು, ಗೊರಕೆ ಬರೋದು ಕಡಿಮೆ ಆಗುತ್ತೆ.